ಹನಿ ಕುಡಿಯಲು ಹೋಗಿ ಲಾಕ್ ಆದಂತಹ ಮಿನಿಸ್ಟರ್ ಯಾರು? ಹೊರಗಡೆ ಅಷ್ಟೇ ಅಲ್ಲ, ಸದನದಲ್ಲೂ ಹನಿ ಹನಿ ಕಹಾನಿಯ ಸದ್ದು ಜೋರಾಗ್ತಿದೆ. ಹನಿ ಕುಡಿಯಲು ಹೋಗಿ ಈಗ ಲಾಕ್ ಆಗಿರುವಂತಹ ಆ ಎಲ್ಲ ವಿಚಾರವನ್ನ ಸರ್ಕಾರ ಪತ್ತೆ ಹಚ್ಚುತ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. honeytrap ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಕೆಲ ಸೀನಿಯರ್ ಮಿನಿಸ್ಟರ್ಗಳಿಂದ ಸಿಎಂಗೆ ಈಗ ಮಾಹಿತಿ ಹೋಗಿದೆ. ವಿಧಾನಸೌಧದಲ್ಲಿ honeytrap ಬಗ್ಗೆ ಸಿಎಂ ಗಂಭೀರ ಚರ್ಚೆಯನ್ನ ನಡೆಸಿರುವಂತದ್ದು. ಗೃಹ ಸಚಿವ ಪರಮೇಶ್ವರ್ ಜೊತೆಯೂ ಕೂಡ ಹಲವರು ಚರ್ಚೆ ಮಾಡಿದ್ದಾರೆ. ಹನಿ ಟ್ರ್ಯಾಪಿನ ಕಹಾನಿ ರಾಜ್ಯದಲ್ಲಿದೇನು ಹೊಸತಲ್ಲ, ಆದ್ರೆ ಸ್ವಲ್ಪ ಸೈಲೆಂಟ್ ಆಗಿತ್ತು. ಈ honey trap, CD, pen drive, ಈ ಹಸಿ ಬಿಸಿ ದೃಶ್ಯಗಳ ವಿಚಾರ ಸೈಲೆಂಟ್ ಆಗಿತ್ತು. ಆದ್ರೆ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗ ಸದನದಲ್ಲೂ ಕೂಡ ಈ ವಿಚಾರ ಬಹಳ ಗದ್ದಲವನ್ನ ಮಾಡ್ತಾ ಇದೆ. ಜೊತೆಯಲ್ಲಿ ಈ ಹನಿಯನ್ನ ಕುಡಿಯೋದಕ್ಕೆ ಹೋದಂತಹ ಪ್ರಭಾವಿ ಮಿನಿಸ್ಟರ್ ಯಾರು? ಹಾಗಾದ್ರೆ ದೊಡ್ಡ ಮಟ್ಟದ ಪ್ರಭಾವಿ ಮಿನಿಸ್ಟರ್ ಹೆಸರೀಗ ಕೇಳಿ ಬರ್ತಾ ಇದೆ ಒಂದು ಕಡೆಯಲ್ಲಿ. ಹಾಗಾಗಿ ಈ honey trap ಮಾಡಿದಂತಹ ಟೀಮನ್ನ, ಅದರ ಹಿಂದೆ ಇರುವವರನ್ನ ಸರ್ಕಾರ ಪತ್ತೆ ಹಚ್ಚುತ್ತಾ ಅನ್ನೋ ದೊಡ್ಡ ಪ್ರಶ್ನೆ ಈಗ ಎದುರಾಗಿದೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಈ ಬಗ್ಗೆ ಮಾಹಿತಿ ಹೋಗಿದೆ. ಜೊತೆಯಲ್ಲಿ ವಿಧಾನಸೌಧದಲ್ಲಿ honeytrap ಬಗ್ಗೆ ಸಿಎಂ ಗಂಭೀರ ಚರ್ಚೆಯನ್ನ ನಡೆಸಿದ್ದಾರೆ. ಕೆಲ ಸಚಿವರ ಜೊತೆ, ಹಲವರ ಜೊತೆ ಈ ಬಗ್ಗೆ ಮಾತುಕತೆಯನ್ನ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಿದೆ. ಗೃಹ ಸಚಿವ ಪರಮೇಶ್ವರ್ ಜೊತೆಯೂ ಕೂಡ ಹಲವರು ಚರ್ಚೆ ಮಾಡಿದ್ದಾರೆ. ಈಗಾಗಲೇ ಕಾಂಗ್ರೆಸ್ಸಿನ ಲೋಕೋಪಯೋಗ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಈ ಬಗ್ಗೆ ಅಧಿಕೃತವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸ್ಫೋಟಕ ಹೇಳಿಕೆ, ಒಂದಲ್ಲ ಎರಡೆರಡು ಸಲ ಪ್ರಯತ್ನಗಳು honeytrap ವಿಚಾರ ಬಗ್ಗೆ ಅಧಿಕೃತವಾಗಿ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸರ್ಕಾರ. ಕೇವಲ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಮಾತ್ರ ಅಲ್ಲ, ವಿಪಕ್ಷಗಳಿಗೂ ಕೂಡ ಅವರು ಕೂಡ ಈ ಹನಿ ಟ್ರ್ಯಾಪಿನ ಸುಳಿಯಲ್ಲಿ ಸಿಲುಕಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಸ್ವತಃ ಸಚಿವರೇ ಬಾಯ್ಬಿಟ್ಟಿದ್ದಾರೆ. ಈ ಮೂಲಕವಾಗಿ ಮತ್ತೆ ಏನು ಗುಸುಗುಸು ಅಂತ ಇತ್ತು ಹನಿ ಟ್ರ್ಯಾಪಿನ ವಿಚಾರ ಈಗ ಬಹಿರಂಗವಾಗಿ ಅಧಿಕೃತವಾಗಿ ಎಲ್ಲರ ಮುಂದೆ ಬಟ ಬಯಲಾಗಿದೆ. ಹಾಗಾದ್ರೆ ಸರ್ಕಾರ ಈಗ ಯಾವ ನಡೆಯನ್ನ ಇಡುತ್ತೆ? ಜೊತೆಯಲ್ಲಿ ಈ ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಂತಹ ಯಾರು ಹಾಗಾದ್ರೆ ಅಂದ್ರೆ ಪ್ರಭಾವಿ ಮಿನಿಸ್ಟರ್ ಹೆಸರು ಕೇಳಿ ಬರ್ತಾ ಇರೋದು. ಹಾಗಾಗಿ ಹೆಜ್ಜೆ ಇಡ್ತಾರಾ, ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗ್ತಾರಾ? ಯಾಕಂದ್ರೆ ಆತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿರುವಂತ ಮಾತು ಅದೇ, ಯಾರಿಗ್ ಒಳಗಾಗಿದ್ದಾರಲ್ಲ ಅವ್ರು ಕಂಪ್ಲೇಂಟ್ ಕೊಡಬೇಕು. ಜೊತೆಯಲ್ಲಿ DK Shivakumar ಅವರು ಹೇಳಿದ್ದು ಕೂಡ ಅದೇ, ಕಂಪ್ಲೇಂಟ್ ಕೊಡ್ಲಿ ಅನ್ನುವಂತ ಒಂದು ಸ್ಟ್ಯಾಂಡರ್ಡ್ ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಈ ಕಂಪ್ಲೇಂಟ್ ಕೊಡೋ ವಿಚಾರ ಇದೆಯಲ್ಲ, ಯಾರು ಮುಂದೆ ಬರ್ತಾರೆ? ಯಾಕಂದ್ರೆ ಪ್ರಭಾವಿ ಮಿನಿಸ್ಟರ್ ಹೆಸರು ಕೇಳಿ ಬರ್ತಾ ಇರೋದು. ಮುಂದೆ ಬಂದು ಕಂಪ್ಲೇಂಟ್ ಕೊಡ್ತಾರಾ, ಮುಂದೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದು ಸದ್ಯ ಸಿಕ್ಕಾಪಟ್ಟೆ ಚರ್ಚೆ ಕಾರಣ ಆಗಿದೆ. ಜೊತೆಯಲ್ಲಿ ವಿಪಕ್ಷ ಕೂಡ ಇದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಹಿಡ್ಕೊಂಡಿದೆ. ದೊಡ್ಡ ಅಸ್ತ್ರ ಇದು. ಯಾಕಂದ್ರೆ ಈ honey trap ವಿಚಾರ ಇದೆಯಲ್ಲ, ಇದು ಒಳ್ಳೆ ವಿಚಾರ ಅಲ್ಲ. ಒಂದು ಕಡೆಯಲ್ಲಿ ಇಂಥ ಕೆಲಸ ಮಾಡ್ತಾರಲ್ಲ, ಇದು ಸಣ್ಣ ಸಣ್ಣವ್ರು ಯಾರೋ ಒಬ್ರು ಮಾಡುವಂತ ವಿಚಾರ ಅಲ್ಲ. ಯಾಕಂದ್ರೆ ಇದರ ಹಿಂದೆಯೂ ಕೂಡ ಪ್ರಭಾವಿಯವರೇ ಇರ್ಬೇಕಾಗತ್ತೆ. ಯಾಕಂದ್ರೆ ಮಿನಿಸ್ಟರ್ಗೆ, ಪ್ರಭಾವಿ ಮಿನಿಸ್ಟರ್ಗೆ honey trap ಮಾಡೋದಂತಂದ್ರೆ ಸಣ್ಣ ವಿಚಾರ ಏನು? ಹಾಗಾಗಿ ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ ಹನಿ ಟ್ರ್ಯಾಪಿನ ಕಹಾನಿ. ಆ ಮಿನಿಸ್ಟರ್ ಯಾರು ಹಾಗಾದ್ರೆ? ಇವೆಲ್ಲವೂ ಕೂಡ ಈಗ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಕೂಡ ಪ್ರಸ್ತಾಪ ಆಗಿದೆ. ವಿಧಾನಸೌಧದಲ್ಲಿ honey trap ಬಗ್ಗೆ ಸಿಎಂ ಕೂಡ ಗಂಭೀರವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಗೃಹ ಸಚಿವ ಪರಮೇಶ್ವರ್ ಅವ್ರ ಜೊತೆಯೂ ಕೂಡ ಹಲವರು ಈ ಬಗ್ಗೆ ಚರ್ಚೆ ಮಾಡಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಹಾಗಾಗಿ ಸರ್ಕಾರ ಈಗ ಪತ್ತೆ ಹಚ್ಚುತ್ತಾ ಈ honey trap ಗ್ಯಾಂಗ್ ಟೀಮ್ ಯಾರಿದ್ದಾರಲ್ಲ, ಹನಿಯ ಮೂಲಕವಾಗಿಯೇ ಮಿನಿಸ್ಟರ್ ಅವರ ಈ ಇಡೀ ರಾಜಕೀಯ ಜೀವನಕ್ಕೊಂದು ಹೊಸ ಟ್ವಿಸ್ಟ್ ಕೊಡೋದಕ್ಕೆ ಯಾವ ದುರುದ್ದೇಶವನ್ನ ಇಟ್ಟುಕೊಂಡು ಈ ರೀತಿ ಟ್ರ್ಯಾಪ್ ಮಾಡಿದ್ದಾರೆ, ಇದರ ಹಿಂದೆ ಯಾರ್ಯಾರಿದ್ದಾರೆ, ಪ್ರಭಾವಿಗಳು ಯಾರ್ಯಾರಿದ್ದಾರೆ, ಇವೆಲ್ಲದರನ್ನ ತನಿಖೆ ಮಾಡುತ್ತಾ ಅದಕ್ಕೂ ಮುನ್ನ ಯಾರು ಒಳಗಾಗಿದ್ದಾರೆ, ಇದು ಮೊದಲು ಬರುವಂತ ಪ್ರಶ್ನೆ. ಯಾರು ಮಾಡಿದ್ದಾರೆ ಅನ್ನೋದಕ್ಕಿಂತ ಮೊದಲು ಬರೋದು ಒಳಗಾಗಿರುವಂತಹ ಪ್ರಭಾವಿ ಮಿನಿಸ್ಟರ್ ಯಾರು. ಹೀಗಾಗಿ ಮುಂದೆ ಯಾವ ಹೆಜ್ಜೆಯನ್ನಿಡ್ತಾರೆ, ಮುಂದೆ ಬಂದು ಕಂಪ್ಲೇಂಟ್ ಕೊಡ್ತಾರಾ ಇಲ್ವಾ, ಇವೆಲ್ಲ ದೊಡ್ಡ ಪ್ರಶ್ನೆ ಈಗ ಎದುರಾಗ್ತಿದೆ.